ಅರಿಶಿನ, ಕುಂಕುಮ. ಕುಂಕುಮ ಶುದ್ಧವಾಗಿರಲಿ, ಯಾವ ಕಲರ್ ಮಿಕ್ಸ್ ಆಗಿರೋದು, ಕೆಮಿಕಲ್ ಮಿಕ್ಸ್ ಬೇಡ. ಹಾಗೆ ಅರಿಶಿನ ಕೂಡ, ಯಾಕೆಂದರೆ ಮುತ್ತೈದೆಯರಿಗೆ ಹಚ್ಚ ಹಚ್ಚೋಕ್ಕಾಗತ್ತೆ ಅದಕ್ಕೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. UKShweta vlogsಗೆ ಸ್ವಾಗತ. ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಾಂಪ್ರದಾಯಿಕವಾಗಿ ಯಾವ ಯಾವ ಪೂಜಾ ಸಾಮಗ್ರಿಗಳನ್ನು ತಯಾರು ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಗೆಜ್ಜೆ ವಸ್ತ್ರ ಇದು ಸ್ವಲ್ಪ ಜಾಸ್ತಿನೇ ತಗೋಬೇಕಾಗತ್ತೆ ಫ್ರೆಂಡ್ಸ್, ಯಾಕಂದರೆ ಗಣಪತಿಗೆ ಹಾಗೂ ದೇವರಿಗೆ, ಕುಲದೇವರಿಗೆ, ಮನೆಯಲ್ಲಿರುವಂಥ ಎಲ್ಲ ದೇವರಿಗೆ ಹಾಕೋಕ್ಕೆ. ಆಮೇಲೆ ಗಂಗಾಜಲ, ಇದು ಕೂಡ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಕಳಸಕ್ಕೆ ಹಾಕೋದಕ್ಕೆ ಯಾವುದೇ ಪೂಜಾ ಸಾಮಗ್ರಿಗಳನ್ನು ಕ್ಲೀನ್ ಮಾಡೋದಕ್ಕೆ ಹಾಗೂ ಮನೆ ಶುದ್ಧೀಕರಣಕ್ಕಾಗಿ ಬಳಸ್ಬೋದು. ನಂತರ ಗೋಮೂತ್ರ, ಇದು ಮನೆ ಶುದ್ಧೀಕರಣಕ್ಕೆ, ಕಳಶದಲ್ಲಿ ಹಾಕೋದಕ್ಕೆ. ಸು ಈಗ ಹಳ್ಳಿಗಳಲ್ಲಿ ಎಲ್ಲ ಸುಲಭವಾಗಿ ಗೋಮೂತ್ರ ಸಿಗುತ್ತೆ, ಬಟ್ ಸಿಟಿಗಳಲ್ಲಿ ಸಿಗಲ್ಲ. ಈ ರೀತಿ ಪ್ಯಾಕಿಂಗ್ ಗ್ರಂಥಿಗೆ ಅಂಗಡಿಗಳಲ್ಲಿ ಎಲ್ಲ ಶಾಪಲ್ಲಿ ಸಿಗು ಸಿಗುತ್ತೆ, ನೀವು ತಗೋಬೋದು. ನಂತರ ಎರಡು ತೆಂಗಿನಕಾಯಿ ತಗೋಬೇಕು. ಒಂದು ಸುಲಿದೇ ಇರೋದು, ಒಂದು ಸುಲಿದಿರೋದು. ಸುಲಿದೇ ಇರೋದು ಕಳಸದ ಮೇಲೆ ಇಡೋಕ್ಕೆ, ಸುಲಿದೇ ಇರೋದು ದೇವಿಗೆ ನೈವೇದ್ಯ ಮಾಡಿ ಒಡೆಯೋಕ್ಕೆ. ನಂತರ ಡ್ರೈ ಫ್ರೂಟ್ಸ್, ಇದು ಕಳಶಕ್ಕೆ ಹಾಕೋದಕ್ಕೆ ಹಾಗೂ ನೈವೇದ್ಯ ಮಾಡೋದಕ್ಕೆ ಬೇಕಾಗತ್ತೆ. ಕಲ್ಸಕ್ಕರೆ ಲಕ್ಷ್ಮೀ ಅಮ್ಮನವರಿಗೆ ತುಂಬ ಪ್ರಿಯವಾದದ್ದು. ಇದು ಬಹುಮುಖ್ಯವಾಗಿ ನೈವೇದ್ಯ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಐದು ಎಳೆ ದಾರ, ಇದು ವೈಟಲ್ಲೂ ಸಿಗುತ್ತೆ ಅಥವಾ ಹಳದಿ ಕಲರಲ್ಲೂ ಸಿಗುತ್ತೆ. ನಾನು ಹಳದಿ ಕಲ ಕಲರಲ್ಲಿ ತಂದಿದ್ದೀನಿ. ನನಗೆ ಹದಿನಾರು ಎಳೆ ಸಿಗಲಿಲ್ಲ. ಇದನ್ನು ಹದಿನಾರು ಎಳೆ ಮಾಡ್ಕೋಬೇಕಂದ್ರೆ ಮೂರು ಸರಿ ಈ ರೀತಿ ಮಾಡಿಕೊಂಡು ಒಂದು ಎಳೆ ತೊಗೊಂಡ್ರೆ ಹದಿನಾರು ಎಳೆ ಆಗುತ್ತೆ. ಹದಿನಾರು ಗಂಟು ಹಾಕಿ ನಾವು ವೃತ್ತದ ದಾರ ತಯಾರು ಮಾಡ್ಬೋದು. ಈ ರೀತಿ ಇರುತ್ತೆ. ಇದು ಖಾದಿ ಭಂಡಾರದಲ್ಲಿ ಸಿಗುತ್ತೆ.
ತುಪ್ಪದ ಬತ್ತಿ, ಇದಕ್ಕೆ ನಮ್ಮ ನಮ್ಮ ಸೈಡು ಕಡಲೆ ಬತ್ತಿ ಅಂತ ಕೂಡ ಕರೀತಾರೆ. ಇದಕ್ಕೆ ಇದನ್ನು ದೇವರ ಮುಂದೆ ಹಚ್ಚೋದಕ್ಕೆ ತುಪ್ಪ ಹಾಕಿ, ಇಲ್ಲ ಅಂದರೆ ಇದು ರೆಡಿಮೇಡ್ ಆಗಿ ಸಿಗುತ್ತೆ. ಇದು ಆಕಳ ತುಪ್ಪದಿಂದ ಮಾಡಿರೋದು. ಇದು ಕೂಡ ನೀವು ಯೂಸ್ ಮಾಡ್ಬೋದು, ಎರಡು ಆಪ್ಷನಲ್ಲು. ಜಾವತ್ ಪೌಡರು, ಇದನ್ನು ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದ ಸುಗಂಧ ದ್ರವ್ಯ ಅಂತಾನು ಹೇಳ್ತಾರೆ. ಇದು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನು ಒಂದು ಚಿಟಿಕೆ ಕಳಶಕ್ಕೆ ಹಾಕೋದ್ರಿಂದ ತುಂಬ ಶುಭ ಫಲ ದೊರೆಯುತ್ತೆ ಅಂತ ಹೇಳ್ತಾರೆ. ಲಕ್ಷ್ಮೀ ಅಮ್ಮನವರು ಸುಗಂಧ ದ್ರವ್ಯಗಳ ಪ್ರಿಯರು ಅಂತ. ಪಚ್ಚಕರ್ಪೂರ, ಇದನ್ನು ಕಳಸಕ್ಕೆ ಹಾಕೋದಕ್ಕೆ ಹಾಗೂ ಪಂಚಾಮೃತ ಮಾಡ್ತೀವಲ್ಲ ಅದನ್ನು ಅದಕ್ಕೆ ಶುದ್ಧತೆ ಬರಲಿ ಅಂತ ಹಾಕೋದಕ್ಕೆ ಪಚ್ಚಕರ್ಪೂರ ತೊಗೊಂಡಿದ್ದೀನಿ. ನೋಡಿ, ಇದನ್ನು ಬಿಚ್ಚೋಲೆ ಪಾಕೆಟು ಅಂತ ಕರೀತಾರೆ. ಇದನ್ನು ಬಾಗಿನದಲ್ಲಿ ಇಡ್ಬೋದು. ನೋಡು ನೋಡಿ, ಇದಕ್ಕೆ ಕನ್ನಡಿ, ಕಾಡಿಗೆ, ಅರಿಶಿನ ಕುಂಕುಮ, ಕಾಲುಂಗುರ, ಬಳೆ ಹಾಗೂ ಬಾಚಣಿಕೆ, ಅರಿಶಿನ ಕುಂಕುಮ ಎಲ್ಲನೂ ಇದೆ. ಇದನ್ನು ಅಮ್ಮನವರಿಗೆ ಬಾಗಿನ ಇಡುವಾಗ ಅದರಲ್ಲಿ ಇಡ್ಬೋದು. ಇದಕ್ಕೆ ನಾವು ಲಾವಂಚದ ಬೇರು ಅಂತ ಕರಿತೀವಿ. ಯಾರಿಗೆಲ್ಲ ಹಣಕಾಸಿನ ತೊಂದರೆ ಇದೆಯೋ, ಸಾಲ ಬಾಧೆ ಇದೆಯೋ, ಇದನ್ನು ನಾವು ವರಮಹಾಲಕ್ಷ್ಮಿ ಅಮ್ಮನವರ ಕಳಸಕ್ಕೆ ಹಾಕೋದ್ರಿಂದ ಹಣಕಾಸಿನ ಸಮಸ್ಯೆ ಬಹುಬೇಗ ತೀರುತ್ತೆ. ಆಮೇಲೆ ಪ್ರತಿ ವಾರ, ಪ್ರತಿ ಶುಕ್ರವಾರ ಪೂಜೆ ಮಾಡುವಾಗ ನೀವು ಇದನ್ನು ಕಳಶಕ್ಕೆ ಹಾಕುತ್ತಾ ಬರಬಹುದು. ನಂತರ ನಾನು ಒಂದು ಚಿಕ್ಕದು ಜೇನುತುಪ್ಪ ಬಾಟಲ್ ತೊಗೊಂಡಿದ್ದೀನಿ. ಇದು ಪಂಚಾಮೃತ ಮಾಡೋದಕ್ಕೆ ಬೇಕಾಗುತ್ತೆ ಅಂತ ತೊಗೊಂಡಿದ್ದೀನಿ. ಹಾಗೂ ಮನೆಯಲ್ಲಿ ಯಾವಾಗಲೂ ಜೇನುತುಪ್ಪದ ಬಾಟಲ್ ಇರೋದ್ರಿಂದ ನಿಮಗೆ ಶುಭಫಲ ದೊರೆಯುತ್ತೆ. ಆಕಳ ತುಪ್ಪ ಶುದ್ಧವಾಗಿರೋದನ್ನು ತೆಗೆಕೊ ತೆಗೆದುಕೊಳ್ಬೇಕು. ಇದನ್ನು ನಾನು ದೀಪಕ್ಕೆ ಅಂತ, ಪಂಚಾಮೃತ ಮಾಡಲಿಕ್ಕೆ, ನೈವೇದ್ಯ ಮಾಡಲಿಕ್ಕೆ ಅಂತ ತಗೊಂಡಿದ್ದೀನಿ. ನಂತರ ಅಚ್ಚ ಬೆಲ್ಲ, ಇದನ್ನು ನಾನು ಅಮ್ಮನವರಿಗೆ ಉಡಿಯಕ್ಕೆ ಹಾಕೋದಕ್ಕೆ, ಅದರಲ್ಲಿ ಹಾಕೊಳ್ಳೋದಕ್ಕೆ ಅಂತ ತಗೊಂಡಿದ್ದೀನಿ.
ಶ್ರೀಗಂಧ ದೇವರಿಗೆ ಹಚ್ಚೋದಕ್ಕೆ ನೀವು ರೆಡಿಮೇಡ್ ಆದರೂ ತೊಗೋಬೋದು, ಇಲ್ಲಾಂದರೆ ನಿಮ್ಮ ಹತ್ರ ಕಲ್ಲು ಅಥವಾ ಕಟ್ಟಿಗೆ, ಶ್ರೀಗಂಧ ಕಟ್ಟಿಗೆ ಇದ್ದರೆ ನೀವು ತೇಯ್ಬೋದು, ತೇದು ತೊಗೋಬೋದು. ಇಲ್ಲಾಂದರೆ ಇದೇ ರೀತಿ ಲೂಸ್ ಪೌಡರ್ ಸಿಗುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಪ್ಯೂರ್ ಇರುತ್ತೆ ಇದು ಚಂದನ. ಇದನ್ನು ನಾವು ಯೂಸ್ ಮಾಡ್ಕೋಬಹುದು. ಇನ್ನು ಉಡೇಕಿ ಹಾಕೋದಕ್ಕಂತ ಸಿಗುತ್ತೆ. ಇದು ಉಡೇಕಿ ಪ್ಯಾಕ್ ರೆಡಿಮೇಡ್ ಬರುತ್ತೆ ನಮ್ಮಲ್ಲಿ, ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ತುಂಬ ಸಿಗುತ್ತೆ. ಇದು ಉಡೇಕಿ ಪ್ಯಾಕೆಟ್ ಅಂತ ಕರೀತಾರೆ ಅದಕ್ಕೆ. ಇದಕ್ಕೆ ಐದು ಅರಿಶಿನ, ಐದು ಅಡಿಕೆ, ಐದು ಕೊಬ್ಬರಿ ಚೂರು, ಐದು ಬಾದಾಮಿ, ಐದು ಖಾರಿಕ್, ಅರಿಶಿನ, ಕುಂಕುಮ ಹಾಗೂ ಚಿಕ್ಕ ಮಕ್ಕಳ ಬಳೆ ಎಲ್ಲ ಇರುತ್ತೆ ಫ್ರೆಂಡ್ಸ್ ಇದರಲ್ಲಿ. ಇದನ್ನು ಉಡೇಕಿಯಲ್ಲಿ ಇಡೋಕ್ಕೆ ಅಂತ ತಂದಿದ್ದೀನಿ. ನಂತರ ಈ ರೀತಿ ಚಿಕ್ಕ ಬಳೆಗಳೇ ತೊಗೊಂಡಿದ್ದೀನಿ ನೋಡಿ ಯಾವ ರೀತಿ ಇದೆ ಅಂತ. ಇದು ಅಮ್ಮನವ್ರಿಗೆ ತುಂಬ ಪ್ರಿಯವಾದದ್ದು. ಇದು ಬಿಚ್ಚೋಲೆ ಪ್ಯಾಕೆಟಲ್ಲೂ ಬರುತ್ತೆ ನೋಡಿ. ಇದನ್ನು ನೀವು ಅಷ್ಟೋತ್ತರ ಮಾಡೋಕ್ಕಾದರೂ ತೊಗೋಬೋದು, ಅಮ್ಮನವರ ಮಡ್ಲಕ್ಕಿ ಹಾಕೋದಕ್ಕಾದರೂ ತೊಗೋಬೋದು, ಅಥವಾ ಅಮ್ಮನವ್ರಿಗೆ ಹಾರ ಆದರೂ ಮಾಡಿ ಹಾಕ್ಬೋದು ನೋಡಿ. ಇದು ಅಮ್ಮನವ್ರಿಗೆ ತುಂಬ ಪ್ರಿಯವಾದ ವಸ್ತು. ಮೂರು ತೊಗೊಂಡಿದ್ದೀನಿ. ಹೀಗೆ ಅಷ್ಟೋತ್ತರ ಮಾಡೋಕ್ಕೆ ಅಂತ ನೋಡಿ ನಾನು ಹೀಗೆ ಎಲ್ಲ ಬಿಡಿಸಿ ಬಿಡಿಸಿನೂ ಇಟ್ಕೊಂಡಿದ್ದೀನಿ ಸ್ವಲ್ಪ ಅಷ್ಟೋತ್ತರ ಮಾಡೋದಕ್ಕೆ ಅಂತ. ಎಷ್ಟು ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನಂತರ ಸ್ವಲ್ಪ ಬಟ್ಲಡಿಕೆ ಹಾಗೂ ಅರಿಶಿಣದ ಬೇರು ತೊಗೊಂಡಿದ್ದೀನಿ. ಪ್ಯೂರ್ ಆಗಿರಲಿ ಅರಿಶಿಣದ ಬೇರು. ನೋಡಿ ಯಾವ ರೀತಿ ಇದೆ ಅಂತ. ಇದು ಅಮ್ಮನವರಿಗೆ ಮಡ್ಲಕ್ಕೆ ಹಾಕೋದಕ್ಕೆ. ಹಾಗೂ ಇದನ್ನು ನಾವು ಯಾವುದೇ ರೀತಿ ಚಿನ್ನಾಭರಣ ತಗೊಂಡು ಮಾಂಗಲ್ಯ ಲಕ್ಷ್ಮೀ ಅಮ್ಮನವರಿಗೆ ಮಾಡಿದ್ರೂ ಅರಿಶಿಣ ಬೇರದಿಂದ ಕಟ್ಟಿ ಮಾಂಗಲ್ಯ ಮಾಡೋದರಿಂದ ಇದು ಶ್ರೇಷ್ಠವಾಗಿರುತ್ತೆ. ಇದನ್ನೇ ಮಾಡಬೇಕು ಫ್ರೆಂಡ್ಸ್. ನಂತರ ಆಮೇಲೆ ನೀವು ಅದನ್ನು ಹಾಕೋಬಹುದು. ನಂತರ ಎರಡು ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಸಮವಾಗಿರೋದು ತೊಗೋಬೇಕು, ಚಲೋ ಇರೋವಂಥ ತೊಗೋಬೇಕು ಫ್ರೆಂಡ್ಸ್. ನೋಡಿ, ಇದು ಲಕ್ಷ್ಮೀ ಅಮ್ಮನವರಿಗೆ ಉಡಿಯಕ್ಕೆ ಹಾಕಲಿಕ್ಕೆ ಅಂತ ತೊಗೊಂಡಿದ್ದೀನಿ.
ನೋಡಿ ಫ್ರೆಂಡ್ಸ್, ನಾನೀಗ ಹಸಿರು ಬಳೆಗಳನ್ನು ತಗೊಂಡು ತಗೊಂಡಿದ್ದೀನಿ. ಇದು ಅಮ್ಮನವರಿಗೆ ಉಡಿ ತುಂಬಲಿಕ್ಕೆ ಅಂತ, ನಂತರ ಸ್ವಲ್ಪ ಮುತ್ತೈದೆಯರಿಗೆ ಕೊಡಲಿಕ್ಕೆ, ಅದನ್ನು ಬಾಗಿನದಲ್ಲಿ ಕೊಡಲಿಕ್ಕೆ ಅಂತ ತಗೊಂಡಿದ್ದೀನಿ. ಅಮ್ಮನವ್ರಿಗೆ ಹಸಿರು ಬಳೆನೇ ತುಂಬ ಪ್ರಿಯವಾದದ್ದು ಫ್ರೆಂಡ್ಸ್. ಹಸಿರು ಬಳೆ ಹೀಗೆ ಪ್ಲೇನ್ ಆಗಿದ್ದರೆ ತುಂಬ ಒಳ್ಳೆಯದು ಪೂಜೆ ಮಾಡೋದಕ್ಕೆ. ನಂತರ ಇದು ಒಂದು ಫ್ರೆಂಡ್ಸ್, ಇದಕ್ಕೆ ಪುನ್ನಗು ಅಂತ ಕರೀತಾರೆ. ಇದು ತುಂಬ ವಾಸನೆಯುಕ್ತವಾಗಿರುತ್ತೆ. ಇದನ್ನು ಕೂಡ ಕಳಶದಲ್ಲಿ ಒಂದು ಚಿಟಿಕೆ ಹಾಕಬೇಕು ಫ್ರೆಂಡ್ಸ್. ನೋಡಿ, ಇಷ್ಟು ಚಿಕ್ಕ ಡಬ್ಬ ಇರುತ್ತೆ ನೋಡಿ. ಸ್ವಲ್ಪನೇ ಸ್ವಲ್ಪ ತೆಗೆದು ಹಾಕೋಬೇಕು. ಇದು ತುಂಬಾ ವಾಸನೆಯುಕ್ತವಾಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ. ಇದನ್ನು ಒಂದು ಚಿಟಿಕೆ ಕಳಸಕ್ಕೆ ಹಾಕಬೇಕಾಗತ್ತೆ. ಇದು ತುಂಬ ಸುವಾಸನೆ ಭರಿತವಾಗಿರುತ್ತೆ ಫ್ರೆಂಡ್ಸ್. ಇದು ಗೋರಂಜನ್ ಅಂತ ಕರೀತಾರೆ ಇದಕ್ಕೆ. ನಂತರ ಫ್ರೆಂಡ್ಸ್, ಇದೊಂದು ಸುಗಂಧ ದ್ರವ್ಯದಲ್ಲಿ ಇದೊಂದು ಲಕ್ಷ್ಮೀ ಅಮ್ಮನವರಿಗೆ ತುಂಬ ಪ್ರಿಯವಾದದ್ದು ಇದು. ಇದಕ್ಕೆ ಗೋರಂಜನ ಅಂತ ಕರೀತಾರೆ. ಇದನ್ನು ಕಳಸದಲ್ಲಿ ಹಾಕೋದ್ರಿಂದ ನಮಗೆ ಎಲ್ಲ ಶುಭ ಫಲಗಳು ದೊರೆಯುತ್ತೆ ಅಂತ ಹೇಳ್ತಾರೆ. ನಂತರ ಒಂದು ಬಲಮುರಿ, ಒಂದು ಎಡಮುರಿನ ತಗೊಂಡಿದ್ದೀನಿ. ಇದು ಗಣಪತಿಯ ಪ್ರತಿರೂಪ ಅಂತ ಕರೀತಾರೆ. ಇದು ವರಮಹಾಲಕ್ಷ್ಮಿ ಪೂಜೆಗೆ ಅತಿ ಮುಖ್ಯವಾಗಿ ಬೇಕಾಗಿರೋದು. ನೋಡಿ, ಒಂದು ಬಲಗಡೆ ತಿರ್ಕೊಂಡಿರೋದು, ಒಂದು ಎಡಗಡೆ ತಿರ್ಕೊಂಡಿರೋದು ಇರುತ್ತೆ. ಇದು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ನೋಡಿ ಯಾವ ರೀತಿ ಇದೆ ಅಂತ. ಶ್ರೀಫಲ ಎರಡು ತಗೊಂಡಿದ್ದೀನಿ. ಇದು ನೋಡೋಕೆ ಸೇಮ್ ತೆಂಗಿನಕಾಯಿ ಥರನೇ ಇರುತ್ತೆ, ಆದರೆ ಚಿಕ್ಕದಿರುತ್ತೆ ನೋಡಿ. ಗೋಮತಿ ಚಕ್ರ ಆರು, ಹಾಗೆ ಹಳದಿ ಕವಡೆ. ನಂತರ ದೀಪಕ್ಕೆ ಹಾಕೋದಕ್ಕೆ ಬತ್ತಿ, ಇದನ್ನು ಹಾಕ ಕೆಂಪು ವಸ್ತ್ರ ಮಡಿಯಾಗಿರೋದು. ಇದು ಪೀಠದ ಮೇಲೆ ಹಾಕೋದಕ್ಕೆ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ ಫ್ರೆಂಡ್ಸ್. ಇದು ನೋಡ್ಬೋದು ನೀವು. ಹಾಂ ನೋಡಿ ಫ್ರೆಂಡ್ಸ್, ನಾನು ಏನೆಲ್ಲ ತಗೊಂಡಿದ್ದೀನಿ ಅಂತ. ಯಾಕೆ ನಾನು ಎಲ್ಲ ಆರು ಆರು ತಗೊಂಡಿದ್ದೀನಿ ಅಂದರೆ, ಆರು ಅಂಕಿ ಅನ್ನೋದು ಅಮ್ಮನವರಿಗೆ ತುಂಬ ಪ್ರಿಯವಾದ ಸಂಖ್ಯೆ ಅದು. ಅದಕ್ಕೆ ಎಲ್ಲ ಬೀಜಾಕ್ಷರದಿಂದ ಆರು ಅಂತಾನೆ ಲಕ್ಷ್ಮೀ ಅಮ್ಮನವರಿಗೆ ಪ್ರಿಯವಾದ ಸಂಖ್ಯೆ ಅಂತ ಕರೀತಾರೆ ಫ್ರೆಂಡ್. ಆರು ಗುಲಗಂಜಿನ ತಗೊಂಡಿದ್ದೀನಿ. ಆರು ಬಿಳಿ ಗುಲಗಂಜಿ, ಆರು ಕೆಂಪು ಗುಲಗಂಜಿ. ನೋಡಿ, ಈ ನೋಡಿ ಯಾವ ರೀತಿ ಕಣ್ ಥರನೇ ಇದೆ ಅಂತ. ಇದು ಲಕ್ಷ್ಮೀ ಅಮ್ಮನವರಿಗೆ ತುಂಬ ಪ್ರಿಯವಾದದ್ದು.
ಗುಲಗಂಜಿ, ಆರು ಏಲಕ್ಕಿ ತೊಗೊಂಡಿದ್ದೀನಿ ನೋಡಿ. ಆರು ಕಮಲ ಬೀಜನ ತೊಗೊಂಡಿದ್ದೀನಿ ಕಳಸಕ್ಕೆ ಹಾಕೋದಕ್ಕೆ. ಹಾಗೆ ನೀವು ಕಮಲ ಬೀಜ ತೆಗೆದುಕೊಂಡು ನೂರ ಎಂಟು ಬಾರಿ ಅಷ್ಟೋತ್ತರ ಶತಾವಳಿನೂ ಮಾಡ್ಬೋದು, ಕುಂಕುಮ ಕುಂಕುಮಾರ್ಚನೆಯೂ ಮಾಡ್ಬೋದು, ಅಥವಾ ಈ ರೀತಿ ಒಂದೊಂದಾಗಿ ಹಾಕಿ ಕಮಲ ಬೀಜದಿಂದ ಅಷ್ಟೋತ್ತರ ಶತಾವಳಿನೂ ಮಾಡ್ಬೋದು ಫ್ರೆಂಡ್ಸ್. ಆರು ತೊಗೊಂಡಿದ್ದೀನಿ. ಹಾಗೆ ಲಕ್ಷ್ಮೀ ಅಮ್ಮನವರಿಗೆ ಅಲಂಕಾರಕ್ಕೆ ಅಂತ ಇದು ಹೊಸತನ್ನೇ ತೊಗೊಂಡಿರೋದು. ವರ್ಷ ವರ್ಷ ನಾನು ಹೊಸದನ್ನೇ ತೊಗೋತೀನಿ. ಯಾಕೆಂದರೆ ಅದನ್ನು ಲಕ್ಷ್ಮೀ ಅಮ್ಮನವ್ರಿಗೆ ತೊಗೊಂಡ್ಮೇಲೆ ನಾವು ಯೂಸ್ ಮಾಡಿದ್ರೆ ಅದನ್ನು ಆಮೇಲೆ ಅಮ್ಮನವ್ರಿಗೆ ಹಾಕೋಕ್ಕೆ ಆಗಲ್ಲ ಫ್ರೆಂಡ್. ಅದಕ್ಕೆ ನೋಡಿ ಯಾವ ರೀತಿ ಇದೆ ಅಂತ. ಚೋಕರು ಹಾಗೆ ಕಾಸಿನ ಸರ ಅಮ್ಮನವ್ರಿಗೆ ಹಾಕಿದ್ರೆ ತುಂಬ ಅಲಂಕಾರಿಕವಾಗಿ ತುಂಬ ಸುಂದರವಾಗಿ ಕಾಣುತ್ತೆ ಅಂತ ಕಾಸಿನ ಸರ ತೊಗೊಂಡಿದ್ದೀನಿ. ಕೊರಳು ತುಂಬುತ್ತೆ ಫ್ರೆಂಡ್ಸ್ ಇದೊಂದು ಹಾಕಿದ್ರೇ. ನೋಡಿ ಯಾವ ರೀತಿ ಇದೆ ಅಂತ. ಇದು ಅಮ್ಮನವರ ಕಣ್ಣು ಮೂಗು ಸ್ಟೋನಲ್ಲಿ ಇದೆ. ಇದು ನೀವು ಕಾಯಿಗೆ ಹಾಕ್ಬೋದು ಅಥವಾ ಪದ್ಮ ಮುಖ ಪದ್ಮಕ್ಕಾದರೂ ಹಾಕಿ ಹಚ್ಬೋದು. ಇದು ಮಾಂಗಲ್ಯ, ನೀವು ಆಪ್ಷನಲ್ ಇದು, ನೀವು ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಅಲಂಕಾರಿಕವಾಗಿ ಮಾತ್ರ ಇರೋದಿದು. ಅದರ ಜೊತೆಗೆ ಧೂಪವನ್ನು ತೊಗೊಂಡಿದ್ದೀನಿ. ಧೂಪ ಹಾಕೋದ್ರಿಂದ ಮನೆಯಲ್ಲಿ ಸುಖಶಾಂತಿ ನೆಲೆಸುತ್ತೆ ಅಂತ ಹೇಳ್ತಾರೆ. ಧೂಪ ಈಗಷ್ಟೇ ಅಲ್ಲ, ಹಬ್ಬಗಳಲ್ಲಿ ಅಷ್ಟೇ ಅಲ್ಲ, ದಿನಾಲೂ ಹಾಕಬೇಕು ಫ್ರೆಂಡ್ಸ್. ನೋಡಿ, ಚಂದನ ಫ್ಲೇವರ್ ಅಂದರೆ ತುಂಬಾ ಸುವಾಸನೆಯುಕ್ತವಾಗಿರುತ್ತೆ ಅಂತ ನಾನು ಎಲ್ಲ ಚಂದನದನ್ನೇ ತಂದಿದ್ದೀನಿ. ಹಾಗೆ ಉದ್ದಿನ ಕಡ್ಡಿಯನ್ನು ತಗೊಂಡಿದ್ದೀನಿ, ಸುವಾಸನೆ ಇರುವಂಥದ್ದು ಚಂಪಾ ಹಾಗೂ ಚಂದನ. ಚಂದನ ಲಕ್ಷ್ಮೀ ಅಮ್ಮನವರಿಗೆ ತುಂಬ ಪ್ರಿಯವಾದ ವಾಸನೆ, ಆದ್ದರಿಂದ ಜಾಸ್ತಿ ಚಂದನದ ಫ್ಲೇವರನ್ನೇ ನಾನು ತಗೊಂಡಿದ್ದೀನಿ ನೋಡಿ. ತುಂಬ ಮುಖ್ಯವಾಗಿರೋದು ರಂಗೋಲಿ ತಗೊಂಡಿದ್ದೀನಿ, ಕಲರು ಹಾಗೂ ವೈಟು. ಹಬ್ಬ ಅಂತ ಬಂದರೆ ಚಂದ ಚಂದನೆಯ ರಂಗೋಲಿಯ ಚಿತ್ತಾರ ಹಾಕಿದ್ರೇ ಹಬ್ಬ ಅನ್ಸ್ಕೊಳ್ಳೋ ಅನ್ಸ್ಕೊಳ್ಳೋದು. ಹೊಚ್ಚಲಿಗೆ ರಂಗೋಲಿ ಹಾಕಿದ್ರೇ ಅಲ್ಲಿ ಅಮ್ಮನವರ ಆಹ್ವಾನ ಆಗೋಕ್ಕೆ ಸಾಧ್ಯವಾಗುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನು ಕಲರು ಹಾಗೆ ಬಿಳಿ ರಂಗೋಲಿಯನ್ನು ತೊಗೊಂಡಿದ್ದೀನಿ ಅಮ್ಮನವರನ್ನ ಆಹ್ವಾನ ಮಾಡ್ಕೊಳ್ಳಿಕ್ಕೆ.
ಇದ್ರಲ್ಲ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಖ್ಯವಾಗಿ ಯಾವ ಯಾವ ಸಾಮಗ್ರಿಗಳನ್ನು ತಯಾರು ಮಾಡ್ಕೋಬೇಕಂತ. ಹೇಗಿದೆ ವಿಡಿಯೋ? ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್. Thank you. ಹಾಗೆ ಮುತ್ತೈದೆಯರಿಗೆ ಮಡ್ಲಕ್ಕಿ ಹಾಕೋಕ್ಕೆ, ಉಡಿ ತುಂಬಕ್ಕೆ ಅಂತ ತಗೊಂಡಿದ್ದೀನಿ ಬ್ಲೌಸ್ ಪೀಸು. ಕಪ್ಪುದು ನೀಲಿ ತೊಗೊಳ್ಬಾರ್ದು ಫ್ರೆಂಡ್ಸ್. ಹೀಗೆ ನೀಲಿ, ಹಸಿರು, ಕೆಂಪು, ಹಳದಿ ಈ ಥರ ಲೈಟ್ ಲೈಟ್ ಕಲರಲ್ಲಿ ತಗೋಬೇಕು. ಅಮ್ಮನವ್ರಿಗೆ ಹಳದಿ ಹಾಗೂ ಕೆಂಪು, ಹಸಿರು ತುಂಬಾ ಇಷ್ಟವಾದ ಕಲರು. ಅದಕ್ಕೆ ಈ ಕಲರ್ನ ಆರಿಸ್ಕೊಂಡು ತೊಗೊಂಡಿದ್ದೀನಿ ನಾನು. ಹಾಗೆ ಅಮ್ಮನವ್ರಿಗೆ ಉಡ್ಸೋಕ್ಕೆ ಸೀರೆ ಹಾಗೆ ಬ್ಲೌಸ್ ಪೀಸು ನೋಡಿ. ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿ ಈ ಪದ್ಧತಿ ಇರುತ್ತೆ. ಒಬ್ಬೊಬ್ಬರಲ್ಲಿ ಓನ್ಲಿ ಬ್ಲೌಸ್ ಪೀಸ್ ಮಾತ್ರನೇ ಯೂಸ್ ಮಾಡ್ತಾರೆ. ಆದರೆ ಜಾಸ್ತಿ ಜನ ಸೀರೆನೂ ಉಡಿಸ್ತಾರೆ. ಸ್ವಲ್ಪ ಬಾರ್ಡ್ರ್ ಇರೋದು ತಂದು ತೊಗೊಂಡ್ರೆ, ಸೀರೆ ಉಡ್ಸೋಕೆ ಉಡಿಸಿದ್ರೆ ತುಂಬ ಅಲಂಕಾರಿಕವಾಗಿ ಕಾಣುತ್ತೆ ನೋಡಿ. ಈ ಥರ ಬಾರ್ಡ್ರ್ ಇರೋದನ್ನೇ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಬಾರ್ಡ್ರ್ ಇರೋದನ್ನು ಲಕ್ಷ್ಮೀ ಅಮ್ಮನಿಗೆ ಉಡಿಸಿದ್ರೆ.